ಎಲ್ಲ ಸರ್ವನಾಶ. ಹೌದು, ಇದಕ್ಕೊಂದು ಅಂತ್ಯ ಹಾಡಲೇಬೇಕು.
ಮಾಡುತ್ತೀಯೋ ಗೆಳೆಯ,
ಸಿಂಧು, ಸಿಂಧು ಬಾರೆ ಇಲ್ಲಿ.
ಪ್ರೇಮ್ಗೆ ಏನಿದೆಲ್ಲ ಏನ್ರಿ ಆಯ್ತು?
ಅದೆಲ್ಲ ಆಮೇಲೆ ಹೇಳ್ತೀನಿ. ನೀನ್ ಮೊದ್ಲು ಡಾಕ್ಟರ್ ಫೋನ್ ಮಾಡಿ ಮನೆದ ಮನೆಗೆ ಬರೋದ ಕೇಳು. ಹೋಗು ಸಿಂಧು.
ಸರಿ, ಒಂದ್ ನಿಮಿಷ.
ಗೆಳೆಯ, ಡಾಕ್ಟ್ರನ್ನ ಯಾಕೆ ಕರೆಸ್ತಾ ಇದೀಯಾ? ಈ ಕ್ರೂರ ಪ್ರಪಂಚವನ್ನ ನೋಡ್ಲಿಕ್ಕೆ ನನಗೆ ಮನ್ಸಿಲ್ಲ ಕಣೋ, ಮನ್ಸಿಲ್ಲ. ನನ್ನ ಜೀವನದ ಕೊನೆ ಹೆಸರುವರೆಗೂ ನಿನ್ನೊಂದಿಗೆ ನಿನ್ನ ಪ್ರಾಣ ಸ್ನೇಹಿತನಾಗಿ ಕಾಲ ಕಳೀತೇನೆ ವಿನಃ ಈ ಕ್ರೂರ ಪ್ರಪಂಚವನ್ನ ನೋಡಲ್ಲ ಕಣೋ, ನೋಡಲ್ಲ.
ಏನ್ ಮಾತು ಅಂತ ಆಡ್ತಾ ಇದ್ದೀಯೋ ನೀನು? ಏನ್ ಮಾತು ಅಂತ ಆಡ್ತಾ ಇದ್ದೀಯಾ? ನಿನ್ನ ಪಾಲಿಗೆ ಈ ನಿನ್ನ ಗೆಳೆಯ ಸತ್ತೋಗಿದ್ದಾನೆ ಅಂತ ತಿಳ್ಕೊಂಡಿದೀಯೇನೋ? ನೋಡು, ನಾನು ಬದುಕಿರೋವರೆಗೂ ನಿನಗೆ ಸಾವಿರ ಕಷ್ಟಗಳು ಬಂದ್ರು ಅದರಲ್ಲಿ ನನಗೂ ಪಾಲಿದೆ ಕಣೋ.
ಹೌದು, ಹಾಗಾದ್ರೆ ನಿನ್ನ ಸಾವಿರ ಸುಖದಲ್ಲೂ ನನಗೂ ಪಾಲಿದೆ, ನನಗೂ ಪಾಲಿದೆ, ನನಗೂ ಪಾಲಿದೆ ಗಂಗು. ನಾನು ನಿನ್ನ ಹತ್ರ ಒಂದು ಮರೆಯಲಾಗದ ಪ್ರೀತಿಯ ಕಾಣಿಕೆಯನ್ನ ಕೇಳ್ತಾ ಇದ್ದೀನಿ. ದಯವಿಟ್ಟು ಇಲ್ಲ ಅಂದ್ರೆ ನನಗೆ ಕೊಡ್ತೀಯ ಗಂಗು, ಕೊಡ್ತೀಯೋ?
ಕೇಳು ಪ್ರೇಮ್, ಒಂದೇಕೆ ಸಾವಿರ ಕೇಳು, ನಿನ್ನ ಮಾತನ್ನ ನಡೆಸ್ಕೊಡ್ತೀನಿ ಕಣೋ. ಬೇಕಾದ್ರೆ ಈ ನನ್ನ ಮೈ ಚರ್ಮವನ್ನ ಸುಲಿದು ನಿನ್ನ ಪಾದರಕ್ಷೆಯಾಗಿ ಮಾಡ್ಬೇಕಾ ಮಾಡ್ಕೊಡ್ತೀನಿ ಕಣೋ, ಕೇಳು.
ಸಿಂಧು,
ಬಾ ಇಲ್ಲಿ. ಪ್ರೇಮ್, ನೀನು ಸಿಂಧುನ ಎಷ್ಟು ಪ್ರೀತಿ ಮಾಡ್ತಾ ಇದ್ದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಕಣೋ. ಆದ್ರೆ ಏನ್ ಮಾಡೋದು, ಆ ವಿಧಿ ನಿಮ್ಮನ್ನ ದೂರ ಮಾಡ್ಬಿಡ್ತು. ನಿನ್ನ ನಿನಗೆ ಕೊಟ್ಟ ಮಾತಿಗೆ ಕಟ್ಟು ಬಿದ್ದು ನೀನು ಸತ್ತೆ ಅನ್ನೋ ಸುಳ್ಳು ಸುದ್ದಿಯನ್ನ ಕೇಳಿ ಮದುವೆ ಮಂಟಪದಲ್ಲಿ ಅನಾಥಳಾಗಿ ತಂದೆಯ ಆಕ್ರಂದನವನ್ನ ಕೇಳ್ತಾ ಕಣ್ಣೀರಿನಲ್ಲೇ ಕೈ ತೊಳಿತಾ ಇರೋ ಸಿಂಧುವಿಗೆ ತಾಳಿ ಕಟ್ಟಿ ಈ ನನ್ನ ಕೈಗಳನ್ನ ನಾನೇ ಕಟ್ಟಾಕೊಂಡ್ಬಿಟ್ಟೆ, ನಾನೇ ಕಟ್ಟಾಕೊಂಡ್ಬಿಟ್ಟೆ. Don't worry Prem, ನಿನಗೆ ಸಿಂಧು ಬೇಕು ತಾನೆ? ನಾನು ನಾನು ಸಿಂಧುವನ್ನ ನಿನಗೆ ಧಾರಾಳವಾಗಿ ಬಿಟ್ಕೊಡ್ತೀನಿ, ಧಾರಾಳವಾಗಿ ಬಿಟ್ಕೊಡ್ತೀನಿ.
ತ್ಯಾಗಕ್ಕೊಂದು ಮಿತಿದೆ ಕಣೋ. ಇಷ್ಟೊಂದು ತ್ಯಾಗಿ ಆಗ್ಬೇಡವು, ಇಷ್ಟೊಂದು ತ್ಯಾಗಿ ಆಗ್ಬೇಡ. ಅಂತಹ ಪರಿಸ್ಥಿತಿಯಲ್ಲಿ ಸಿಂಧು ನನ್ನ ನೀನು ಮದುವೆ ಆಗಿದ್ದೆ ಅನ್ನೋದಕ್ಕಿಂತ ಹೆಚ್ಚು ಒಂದು ಜೀವವನ್ನ ಉಳಿಸಿ ಪುಣ್ಯ ಕಟ್ಕೊಂಡಿದ್ದೀಯ. ನಾನು ಸಿಂಧುವನ್ನ ಆ ಅರ್ಥದಲ್ಲಿ ಕೇಳಿಲ್ಲ ಕಣೋ. ಈ ಮಾತನ್ನ ನೀನಲ್ದೆ ಬೇರೆ ಯಾರಾದ್ರೂ ಹೇಳಿದ್ರೆ ಈ ಊರಿಂದ ಏನು, ಈ ಪ್ರಪಂಚದಿಂದ ಹೊರಟೋಗ್ತಾ ಇದ್ದೆ, ಈ ಪ್ರಪಂಚದಿಂದ ಹೊರಟೋಗ್ತಾ ಇದ್ದೆ. ನಾನ್ ಕೇಳ್ತಾ ಇರುದು ಸಿಂಧುಗೆ ನಾನು ಮೈದುನನಾಗಿ ಅವಳ ಹೃದಯದಲ್ಲಿ ನನಗೆ ಅತ್ತಿಗೆ ಸ್ಥಾನವನ್ನ ಕೊಡುವಂತ
ನಿನ್ನಂತ ತಮ್ಮನನ್ನ ಪಡೆಯೋದಕ್ಕೆ ನಾನು ಏಳೇಳು ಜನ್ಮದಲ್ಲೂ ಪುಣ್ಯ ಮಾಡಿದ್ದೆ ಕಣೋ. ಸಿಂಧು, ಹೋಗ, ನಿನ್ನ ಮೈದುನಿಗೆ ಒಂದು ಗ್ಲಾಸ್ ಹಾಲು ತಗೊಂಡ್ ಬಾ.
ಓ ಚಂದಮಾಮ, ಓ ಚಂದಮಾಮ, ಬೆಳದಿಂಗಳ ನೀಡುವಾಗ ಸುಡುವಂತ ಬಿಸಿಲಾದೆ ಈಗ, ಓ ಸುಡುವಂತ ಬಿಸಿಲಾದೆ ಈಗ. ಆ ಬೆಳ್ಳಿ ಚುಕ್ಕಿ ಮುಗಿಲಲ್ಲಿ ನಕ್ಕಿ ಮರೆಯಾಗಿ ಹೋಯಿತಲ್ಲೋ. ಓ ಚಂದಮಾಮ, ಓ ಚಂದಮಾಮ, ಬೆಳದಿಂಗಳ ನೀಡುವಾಗ ಸುಡುವಂತ ಬಿಸಿಲಾದೆ.
ಪ್ರೇಮ್, ಹಾಲ್ ತಗೋ. ನೀನು ನಮ್ಮ ಮೈದುನಾಗಿ, ನನ್ನ ಪ್ರೀತಿಯ ಅತ್ತಿಗೆಯಾಗಿ ನಮ್ಮ ಸಂಬಂಧ ಅಮರವಾಗಿರಲಿ, ಅಮರವಾಗಿರಲಿ.
ಇವತ್ತಿಂದ ನೀವು ನನ್ನ ಅತ್ತಿಗೆ, ನನ್ನ ಅತ್ತಿಗೆ ಅಂದರೆ ತಾಯಿ ಸಮಾನ, ತಾಯಿ ಸಮಾನ. ಈ ಉಸಿರಿರುವ ತನಕ ನಿನ್ನನ್ನ ತಾಯಿ ಅಂತ, ನಿನ್ನನ್ನ ತಾಯಿ ಅಂತೆ.
ದುಃಖಿಸ್ಬೇಡ ಪ್ರೇಮ್, ದುಃಖಿಸ್ಬೇಡ.
ನೋಡು, ನಾನು ಹೆತ್ತ ತಾಯಿಯ ಸ್ಥಾನದಲ್ಲಿ ನಿಂತ್ಕೊಂಡು ಮಗನ ಹೇಗೆ ಜೋಪಾನ ಮಾಡ್ತಾರಲ್ಲೋ ಹಾಗೆ ಈಗ ಮೈಸೂರನ್ನ ಕಣ್ಣಲ್ಲಿ ಕಣ್ಬಿಟ್ಟು ನೋಡ್ಕೊಳ್ತೀವಿ. ನೋಡು, ಡಾಕ್ಟ್ರು ಬಂದೇ ಬಿಟ್ರು. ಎಷ್ಟೇ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಟ್ರೀಟ್ಮೆಂಟ್ ಕೊಡಿಸಿ ನಿನಗೆ ಕಣ್ಣು ಬರುವಂತೆ ಮಾಡ್ತೀವಿ. ಹೊರಗೆ ನಾವೆಲ್ಲರೂ ಒಂದಾಗಿ ಚೆನ್ನಾಗಿರೋಣ. ನೋಡಿ
ನಮಸ್ಕಾರ ಗಂಗು, ಪ್ರೇಮ್ಗೇನು ಈ ಸ್ಥಿತಿ?
ಅದೆಲ್ಲ ಆಮೇಲೆ ಹೇಳ್ತೀನಿ ಡಾಕ್ಟರ್. ಮೊದಲು ನನ್ನ ಪ್ರೇಮ್ನಿಗೆ ಆದಷ್ಟು ಬೇಗ ಕಣ್ಣು ಬರೋ ಹಾಗೆ ಮಾಡಿ ಡಾಕ್ಟರ್. ನಿಮ್ಗೆ ಕೈ ಮುಗಿತಾ ಇದ್ದೇನೆ.
ಗಂಗು, ಪ್ರೇಮ್ ಬೇ ಖಂಡಿತವಾಗಿಯೂ ಕಣ್ಣು ಬರುತ್ತೆ, ಆದ್ರೆ ಅದು
ಆದ್ರೆ ಅದು ಯಾಕೆ ಡಾಕ್ಟರ್ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ?
ಈ ಈ ಆಪರೇಷನ್ ಮಾಡಲಿಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಲಕ್ಷ ಹಣ ಖರ್ಚಾಗುತ್ತೆ. ಅಷ್ಟೊಂದು ಹಣ ನಿಮ್ಮಿಂದ?
ಡಾಕ್ಟರ್, ಈ ನನ್ನ ಪ್ರೇಮ್ಗೆ ಕಣ್ಣು ಬರುತ್ತೆ ಅಂದ್ರೆ ಮೂರ್ ಲಕ್ಷ ಏನು ಡಾಕ್ಟರ್, ನೂರು ಕೋಟಿ ಆದ್ರೂ ತಂದು ನಾನ್ ಕೊಡ್ತೇನೆ. ನನಗೆ ನನ್ನ ಸ್ನೇಹಿತ ಮುಖ್ಯ ಡಾಕ್ಟರ್. ಜೀವನದ ಕೊನೆಯ ಉಸಿರಿರುವವರೆಗೂ ನಾವು ನೋಡೋ ಪ್ರಪಂಚವನ್ನ ನನ್ನ ಸ್ನೇಹಿತನು ನೋಡ್ಬೇಕು. ನೀವು ಆದಷ್ಟು ಬೇಗ ಆಪರೇಷನ್ಗೆ ರೆಡಿ ಮಾಡ್ಕೊಳ್ಳಿ. ದುಡ್ಡನ್ನ ನಾನ್ ತರ್ತೇನೆ ಡಾಕ್ಟರ್, ನಾನ್ ತರ್ತೇನೆ.
ಬೇಡ ಬೇಡ ಗಂಗು, ನಾನು ಯಾವ ಪ್ರಪಂಚವನ್ನ ನೋಡ್ಲಿಕ್ಕೂ ಇಷ್ಟಪಡೋದಿಲ್ಲ. ನನ್ನ ಆಪರೇಷನ್ಗಾಗಿ ನೀನು ಕಷ್ಟಪಟ್ಟು ಅಷ್ಟೊಂದು ಹಣವನ್ನು ವ್ಯಯಿಸುವ ಅವಶ್ಯಕತೆನೂ ಇಲ್ಲ. ಈ ಪ್ರಪಂಚ ಕ್ರೂರ ಪ್ರಪಂಚ ಗಂಗು, ಕ್ರೂರ ಪ್ರಪಂಚ. ಪ್ಲೀಸ್ ಗಂಗು, ಪ್ಲೀಸ್. ಬೇಡ
ಪ್ರೇಮ್, ಏನ್ ಹೇಳ್ತಾ ಇದೀಯ ನೀನು? ಅಲ್ಲ, ನಮ್ಮನ್ನ ನೀನು ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು? ನೀನ್ ನೋಡ್ದ ಈ ಜಗತ್ತನ್ನ ನಾವು ನೋಡಲ್ಲ. ನನ್ನ ಮೈದುನ ಅಂದ್ರೆ ಸೃಷ್ಟಿಸುವ ಈ ಪ್ರಪಂಚವನ್ನ ಕಣ್ತುಂಬ ನೋಡ್ತಾ ಸಂತೋಷವಾಗಿ ಕೊನೆವರೆಗೂ ಜೀವನ ಸಾಗಿಸ್ಬೇಕು.
ಅವಳು ಹೇಳೋ ಮಾತಲ್ಲೂ ಸತ್ಯ ಇದೆ ಕಣೋ. ನೋಡು, ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ, ಎಲ್ಲದನ್ನು ನಾನ್ ನೋಡ್ಕೊಳ್ತೇನೆ. ಆ ಸಿಂಧು, ಪ್ರೇಮ್ನನ್ನ ಒಳಗ್ ಕರ್ಕೊಂಡು ಹೋಗು. ನಾನು ಬರುವವರೆಗೂ ಯಾರೇ ಅಪರಿಚಿತರು ಬಂದ್ರು ಒಳಗ್ ಬಿಟ್ಕೊಳ್ಬೇಡ.
ಬೇಡ, ಪ್ರೇಮ್ ನನ್ನ ಜೋಪಾನವಾಗಿ ನೋಡ್ಕ, ಆಯ್ತಾ?
ತ್ಯಾಗಕ್ಕೆ ಎಂದೆಂದೂ ಈ ಲೋಕದಲ್ಲಿ, ಸ್ವಾರ್ಥಕ್ಕೆ ಎಂದೆಂದೂ ಈ ಲೋಕದಲ್ಲಿ, ಜಗದೀಶನಾಡಿಸುವ ನಾಟಕ. ಈ ತ್ಯಾಗಕ್ಕೆ ಬೆಲೆ, ಈ ತ್ಯಾಗಕ್ಕೆ ಬೆಲೆ.
ಬಾರೆ
ಹೇಳಿ ಅಂದ್ರೆ
ಸಿಂಧು, ನಾನು ಸ್ವಲ್ಪ ಅರ್ಜೆಂಟಾಗಿ ಹೊರಗಡೆ ಹೋಗಿ ಬರ್ತೀನಿ. ನೀನು ಪ್ರೇಮ್ ನನ್ನ ಹುಷಾರಾಗಿ ನೋಡ್ಕೊ, ಆಯ್ತಾ? ನಾನು ಬರ್ಲಾ?
ಗೆಳೆಯರ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅಂತ ನಂಗೆ ಗೊತ್ತು ರೀ. ಪರಿಸ್ಥಿತಿ ಎಲ್ಲ ಕೈ ಮೀರಿ ಹೋಗ್ತಾ ಇದೆ. ಆಪರೇಷನ್ಗೆ ದುಡ್ಡು ತುಂಬಾ ಬೇಕು ಅಂತ ನನಗೂ ಅರ್ಥ ಆಗುತ್ತೆ. ದುಡ್ಡಿಗೆ ಏನ್ರಿ ಮಾಡ್ತೀರಾ? ಅಷ್ಟೊಂದು ದುಡ್ಡನ್ನ ಹೇಗ್ರಿ ಹೊಂದಿಸ್ತೀರಾ ನೀವು?
ಏ ಹುಚ್ಚಿ, ಗುಣ ಇರೋನಿಗೆ ಹಣಕ್ಕೆ ಬರ ಎಲ್ಲಿ ಹೇಳು? ಅದು ಎಷ್ಟೇ ಹಣ ಖರ್ಚಾಗ್ಲಿ ನಾನು ಅದನ್ನ ತಂದು ನನ್ನ ಸ್ನೇಹಿತನಿಗೆ ಕಣ್ಣು ಬರೋ ಹಾಗೆ ಮಾಡ್ತೀನಿ. ನೋಡು, ನೀನ್ ಈ ರೀತಿ ಅಳ್ತಾ ಇದ್ರೆ ನನಗೆ ಯಾರು ದುಡ್ಡು ಕೊಡ್ತಾರೆ ಹೇಳು? ಮನೆಯ ಮಹಾಲಕ್ಷ್ಮಿ ನೀನು. ನೀನು ನಗನಗ್ತಾ ನನ್ನನ್ನ ಕಳಿಸ್ಕೊಟ್ರೆ ಆ ಮಹಾಲಕ್ಷ್ಮಿಯನ್ನ ತಂದು ಈ ನಿನ್ನ ಮಡಿಲಲ್ಲಿ ಮಲಗಿಸಬಲ್ಲೆ. ನೀನು ಅಳ್ಬೇಡ ಚಿನ್ನ,
ಬಿಸಿಲಾದರೇನು,
ನೀನು
ಮಳೆಯಾದರೇನು, ಜೊತೆಯಾಗಿ ನಾನಿಲ್ಲವೇನು, ನೀ ನನ್ನ ಜೀವ ಎಂದಿಗೂ. ಬಿಸಿಲಾದರೇನು, ಮಳೆಯಾದರೇನು, ಜೊತೆಯಾಗಿ
ಅದಕ್ಕೆ ಹೇಳಿದ ಕಣೆ, ನೀನು ನನ್ನ ಪಾಲಿನ ಅಪರಂಜಿ ಚಿನ್ನ ಅಂತ. ಗಂಡ ಕಷ್ಟದಲ್ಲಿದ್ದಾನೆ ಅಂತ ಗೊತ್ತಾದ ತಕ್ಷಣ ಎಷ್ಟು ಅರ್ಥ ಮಾಡ್ಕೊಂಡೆ. ಹೇ ಸಿಂಧು, ನಿನ್ನನ್ನ ಪತ್ನಿಯಾಗಿ ಪಡೆದದ್ದು ನಿಜವಾಗಿಯೂ ನನ್ನ ಪೂರ್ವಜನ್ಮದ ಪುಣ್ಯ ಕಣೆ, ನಿಜವಾಗಿಯೂ ನನ್ನ ಪೂರ್ವಜನ್ಮದ ಪುಣ್ಯ.
ಚಿಂತಿಸ್ಬೇಡಿ ಅಂದ್ರೆ ನಮ್ಮಿಬ್ಬರ ಹೋರಾಟ ಒಂದೇ. ಈಗ ಹೇಗಾದ್ರೂ ಮಾಡಿ ನನ್ನ ಮೈದುನನ್ನ, ನಿಮ್ಮ ತಮ್ಮನನ್ನ ನಾವು ಕಾಪಾಡ್ಕೋಬೇಕು. ಅವನಿಗೆ ಕಣ್ಣು ಬರುವಂತೆ ಮಾಡಬೇಕು. ಈ ವಿಧಿ ಹೋರಾಟದಲ್ಲಿ ನಾವೇ ಗೆಲ್ಬೇಕು ಅಂದ್ರೆ ನಾವೇ ಗೆಲ್ಬೇಕು.
ಗೆದ್ದೆ ಗೆಲ್ತೀವಿ ಕಣೆ, ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ. ನಾವು ಈ ಹೋರಾಟದಲ್ಲಿ ಗೆದ್ದೇ ಗೆಲ್ತೇವೆ. ನಮ್ಮ ಸ್ನೇಹ ಶಾಶ್ವತವಾಗಿ ಉಳ್ದೇ ಉಳಿಯುತ್ತೆ. ನೀನ್ ಚೆನ್ನಾಗಿ ನೋಡ್ಕೋ, ನಾನು ಹೋಗಿ ಬರ್ಲ ಚಿನ್ನ.
ಹೌದು, ಇಂದು ಸಂಭ್ರಮದಿಂದ ಇರಬೇಕಾಗಿರುವ ನನ್ನ ಬದುಕು ಆ ವಿಕ್ಕಿಯಿಂದ ಎಲ್ಲ ಹಾಳಾಗೋಯ್ತು. ಇವತ್ತು ಹೇಗಾದ್ರೂ ಮಾಡಿ ಅವನನ್ನ ಮುಗಿಸ್ಲೇಬೇಕು. ಬನ್ನಿ ವಿಕ್ಕಿ, ನಿಮ್ ದಾರಿನೇ ಕಾಯ್ತಾ ಇದ್ದೆ. ಎಲ್ರೂ ಬೆಂಗಳೂರಿಗೆ ಹೋಗಿದ್ದಾರೆ, ಯಾರೂ ಇಲ್ಲ.
ಹೋಗ್ಲಿ ಬಿಡಿ, ಅವರೆಲ್ಲ ಹಾಳಾಗಿ ಹೋಗ್ಲಿ. ಇನ್ನೇನಿದ್ರು ನಮ್ಮ ನಮ್ಮದೇ ಸಮಯ ಸಂದರ್ಭ. ಹಾ, ಈ ಶೃಂಗಾರ ಭರಿತ ಪಲ್ಲಂಗದ ಮೇಲೆ ನಮ್ಮಿಬ್ಬರ ಕಾರ್ಯಾಚರಣೆ ಏನಂತೀಯ?
ಕರೆಕ್ಟ್.
ಕೆಂಗೇರಿ ಜೊತೆ ಮಾಡಿದ ಬ್ರಹ್ಮ ಜೊತೆ ಮಾಡಿದ ಬ್ರಹ್ಮ.
ರಾಗ ಸುಧಾಕರ ನೀನು ನೀನು ಪ್ರೇಮ ಪಲ್ಲವಿ ನಾನು. ರಾಗ ಸುಧಾಕರ ನೀನು ನೀನು ಪ್ರೇಮ ಪಲ್ಲವಿ ನಾನು. ಬೇರೆ ಏನು
ಕೆಂಗೇರಿ ಜೊತೆ ಮಾಡಿದ ಬ್ರಹ್ಮ ಜೊತೆ ಮಾಡಿದ ಬ್ರಹ್ಮ.
ನಿನ್ನನ್ನ ಮುಗಿಸ್ತಾ ಇದ್ದೀನಿ.
ನನ್ನನ್ನ ಯಾಕೆ ಮುಗಿಸ್ತಾ ಇದೀಯ? ಪ್ರಿಯಕರ ಬಂದಿದ್ದಾನೆ, ಅವನನ್ನು ಮುಗಿಸು. ನೀನು ಇಷ್ಟು ದಿನ ನಿಯತ್ತಿನಿಂದ ನನ್ನೊಂದಿಗೆ ಕೆಲಸ ಮಾಡಿ ನನ್ನ ಶ್ರೀಮಂತಿಕೆಯನ್ನ ಹೆಚ್ಚಿಸುವಲ್ಲಿ ಸಹಾಯ ಆಗಿದ್ದೆ ಅಂತ ನಿನ್ನನ್ನ ಹಾಗೆಯೇ ಬಿಟ್ಟಿದ್ದೆ. ಆದರೆ ಇಂದು ನಿನ್ನ ನಿಯತ್ತಿಗೆ ಎರಡನ್ನ ಬಗೆದಿರುವೆ. ಒಂದು ಸಲ ಅನುಮಾನ ಬಂದ ಮನುಷ್ಯನನ್ನ ನಾನೆಂದಿಗೂ ಬಿಟ್ಟವನಲ್ಲ, ಬಿಡುವ ಜಾಯಮಾನವು ನನ್ನದಲ್ಲ.
ಬೇಡ.
ನಿನ್ನನ್ನ ಮುಗಿಸಿಯೇ ಮುಗಿಸುತ್ತೇನೆ. ನಿಯತ್ತಿಗೆ ದೋಖ ಮಾಡಿದ ಪ್ರತಿಫಲವನ್ನ ಅನುಭವಿಸು. ಹಲೋ, ಏ ಗಂಗು, ನಿನ್ನಲ್ಲಿ ಛಲವಿದ್ದರೆ ನೀನು ಸೂರ್ಯ ಸಿಂಹನ ಮನೆಗೆ ಬಾ, ನಾನು ನಿನ್ನನ್ನು ಅಲ್ಲಿ ನೋಡ್ಕೊಳ್ತೀನಿ.
ಇಂದು ಇಂದು ಏನಾಯ್ತು ಇಂದು? ಎದ್ದೇಳು ಇಂದು, ಏನಾಯ್ತು?
ಇಂದು ನಾ ಮಾಡಿದ ತಪ್ಪಿಗೆ ಆ ದೇವರು ಸರಿಯಾದ ಶಿಕ್ಷೆ ಕೊಟ್ಟಿದ್ದಾರೆ. ಆ ಆ
ಯಾರಿಂದ ಏನಾಯ್ತು
ಆ ಆ ವಿಕ್ಕಿ ಆ ವಿಕ್ಕಿ ನನ್ನ ತಾಯಿ.
ಇಂದು? ಎಲ್ಲವೋ ಬ್ರೋಕರ್ ವಿಕ್ಕಿ, ಉಂಡ ಮನೆಗೆ ಎರಡು ಬಗೆಯುವ ಬಂಡ ಪಶುವೆ, ನೀನೆಲ್ಲೇ ಅಡಗಿದ್ದರು ಮುಗಿಯಿತು ನಿನ್ನ ಆಯುಷ್ಯ.
ಕೊಲೆಗಾರ ಕೊಲೆಗಾರ.
ಗಂಗು, ಈಗಲಾದ್ರೂ ಗೊತ್ತಾಯ್ತೇನಪ್ಪ ಈ ಸೂರ್ಯ ಎಂಥವನು ಅಂತ? ಯಾಕೆ ಯಾಕೆ ಮೌನನಾಗಿದ್ದೀಯಾ?
ಥು, ಪಾಪಿಗಳ, ನಿಮ್ಮ ತೆವಲನ್ನು ತೀರಿಸಿಕೊಳ್ಳೋದಕ್ಕೆ ಅಮಾಯಕರನ್ನ ಬಲಿ ತೆಗೆದುಕೊಳ್ತಾ ಇದ್ದೀರಲ್ಲೋ, ನೀವು ಮನುಷ್ಯರಾಗಿ ಹುಟ್ಟಬಾರ್ದಿತ್ತು ಕಣ, ಮನುಷ್ಯರಾಗಿ ಹುಟ್ಟಲೇಬಾರ್ದಿತ್ತು.
ಯಾ
ಏ ಗಂಗು, ಬಾಯಿ ಬಿಗಿಡಿದು ಮಾತನಾಡು. ಅವಳನ್ನ ನಾ ಹಾಗೆ ಸುಮ್ಮನೆ ಕೊಂದಿದ್ದಲ್ಲ. ಅವಳಿಗೆ ಅತಿಯಾದ ಸೊಕ್ಕು. ನನ್ನನ್ನೇ ಕೊಲ್ಲಲು ಹವಣಿಸಿದ ಅವಳನ್ನ ಸುಮ್ಮನೆ ಬಿಟ್ಟರೆ ನಮ್ಮ ಗಂಡಸ್ತನಕ್ಕೆ ಸವಾಲಲ್ಲವೇ?
ಜೊತೆಯಲ್ಲಿ ನಿನ್ನನ್ನ ಪೊಲೀಸರ ಹತ್ರ ಅರೆಸ್ಟ್ ಮಾಡಿಸ್ಬೇಕಿತ್ತು. ಒಂದ್ ಹಕ್ಕಿ
ಒಂದು ಕಲ್ಲು ಎರಡು ಹಕ್ಕಿ.
ಒಂದು ಗುಂಡಿಗೆ ಅಪರಾಧಿ ಎದುರಿಗೆ ನಿಂತಿದ್ದಾನೆ, ಕೊಲೆಗಾರ ಎದುರಿಗೆ ನಿಂತಿದ್ದಾನೆ. ಅರೆಸ್ಟ್ ಮಾಡಿ ಅವರನ್ನು.
You are under arrest.
ಧರ್ಮಕ್ಕೆ ತೊಡಿಸಿದ ಸಂಕೋಲೆ ಇದು ವಿಧಿ ನೀಡಿದ ವಿಷ ಜ್ವಾಲೆ, ವಿಧಿ ನೀಡಿದ ವಿಷ ಜ್ವಾಲೆ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ, ವಿಧಿಯ ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ, ವಿಧಿಯ
ಸೂರ್ಯ, ವಿಕ್ಕಿ, ನಾನು ಜೈಲಿಗೆ ಹೋಗ್ತಾ ಇದ್ದೇನಂತ ಜಾಸ್ತಿ ಮೆರಿಬೇಡಿ. ನಿಮ್ಮ ಪಾಪದ ಕೊಡ ತುಂಬುತ್ತಾ ಇದೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಆಯುಷ್ಯವು ಮುಗಿತಾ ಇದೆ. ಏ ವಿಕ್ಕಿ, ನಗಬೇಡ ಜಾಸ್ತಿ. ಇದೆಲ್ಲ.
ಈ ಗಂಗುಗೆ I don't care. ಬರ್ತೀನಿ ಮಗನೇ, ಬಂದೇ ಬರ್ತೀನಿ. ನಿಮ್ಮಿಬ್ಬರ ಆಯುಷ್ಯಕ್ಕೆ ಅಂತ್ಯ ಹೊಡೆಯೋದಕ್ಕೆ ಇಂದಲ್ಲ ನಾಳೆ ಜೈಲಿನಿಂದ ಬರ್ತೀನಿ, ನಿಮ್ಮನ್ನ ಮುಗಿಸ್ತೀನಿ. ಇದು ನೆನಪಿಟ್ಕೊಳ್ಳಿ. ನಡೀರಿ ಇನ್ಸ್ಪೆಕ್ಟರ್.
ವಿಕ್ಕಿ, ನಮ್ಮ ದಾರಿಗಡ್ಡ ಬಂದಿರೋ ಗಂಗು ಹೇಗಿದ್ರು
ಹಾ ಹಾ ದೂರ ಆದ
ಆ ಈ ಸಂತೋಷಕ್ಕಾಗಿ
ಏನ್ ಬೇಕು ಹೇಳು ಸುಮ್ಮನೆ.
ನೋಡು, ನನಗ ಬೇಕಾಗಿರೋದು ಆ ಸಿಂಧು, ಅವನ ಮುತ್ತಿನ ಮಡದಿ ಸಿಂಧು. ಹೇಗಾದ್ರೂ ಮಾಡಿ ನನ್ನ ಪಲ್ಲಂಗಕ್ಕೆ ತರುವಾಗ ವ್ಯವಸ್ಥೆ ಮಾಡು. ಅದೊಂದೇ ನನ್ನ ಆಸೆ ಕಣು. ನಾನು ಕಣ್ಣಿಟ್ಟ ಹೆಣ್ಣು ತೊಡೆ ಮೇಲೆ ಏರಲೇಬೇಕು. ಅದು ನಿನ್ನಿಂದ ಮಾತ್ರ.
ಇನ್ನು ಕೆಲವೇ ದಿನಗಳಲ್ಲಿ ಆ ಮುತ್ತಿನಂತ ಸಿಂಧು ನಿನ್ನ ಪಲ್ಲಂಗದ ರಾಣಿಯನ್ನಾಗಿ ಮಾಡಿ.
ವಿಕ್ಕಿ ಅಲಿಯಾಸ್ ಬ್ರೋಕರ್ ವಿಕ್ಕಿ, ನಿನ್ನ ಅನ್ಯಾಯ ಅಧರ್ಮಗಳನ್ನು ಕಂಡು ಹಿಡಿಯಲಂದೇ ಬಂದಿರುವೆ ಈ ಸಿಬಿಐ ಗೌರವ್. ಬಾರಲೋ ಬದ್ಮಾಶ್.
ಏನ್ ಮೇಡಮ್ ಒಬ್ರೇ ನಿಂತು ವಿಚಾರ ಮಾಡ್ತಾ ಇದ್ದೀರಾ?
Vicky alias broker Vicky, welcome. ನೋಡಿ, ನಾನು ನಿಮ್ಮನ್ನ ಹುಡುಕಾಡ್ಕೊಂಡು ಬರ್ಬೇಕಂತಿದ್ದೆ, ಸದ್ಯ ನೀವೇ ಬಂದಿರಲ್ಲ.
ಓಹೋ, ಎಲ್ಲ ಜಾಲತಾಣಗಳ ಮೂಲಕ ನನ್ನ ಬಗ್ಗೆ ತಿಳಿದುಕೊಂಡ ನನ್ನನ್ನ ಮೀಟ್ ಆಗಲು ಬಂದಿರುವ ಹಾಗಿದೆ.
ಹೇ, ಮೀಟ್ ಆಗಲು ಅಲ್ವೋ, ನಿನ್ನ ಪ್ರಾಣ ಬಲಿ ತೆಗೆದುಕೊಳ್ಳಲು.
ನಿನ್ನಂತ ಎಷ್ಟೋ ಆಫೀಸರ್ಗಳು ಆಫೀಸರ್ಗಳು ನನ್ನ ವ್ಯವಹಾರವನ್ನ ಬಂದು ಮಾಡಲು ಪ್ರಯತ್ನಿಸಿ ಏನು ಮಾಡಲಾಗದ ಕಡೆಗೂ ಸೋಲನ್ನೊಪ್ಪಿಕೊಂಡು ಹೋಗಿರುವರೇ ಹೆಚ್ಚು. ಸುಮ್ಮನೆ ನನ್ನನ್ನ ವಿರುದ್ಧವಾಗಿ ಹಾಕಿಕೊಂಡು ನಿನ್ನ ಕೆಲಸವನ್ನು ಕಳೆದುಕೊಳ್ಳಬೇಡ.
ಏ ಬ್ಲಾಸ್ಟರ್ಡ್, ನೋಡು, ಒಂದು ಹೆಜ್ಜೆ ಮಾತನಾಡಿದರೆ ನಿನ್ನ ನಾಲ್ಗೆಯನ್ನೇ ಕತ್ತರಿಸಾಕು ಬಿಡುತ್ತೇನೆ. ನೋಡು, ಅಂದು ಮೂರು ವರ್ಷದ ಹಿಂದೆ ನಿನ್ನ ಕಾಮದ ಜ್ವಾಲೆಗೆ ಬಲಿಯಾದಳು ಬೇರೆ ಯಾರು ಅಲ್ಲವೋ, ನನ್ನ ಹೊಡ ಹುಟ್ಟಿದ ಅಕ್ಕ ರೂಪ. ನೋಡು, ಅಂದಿನಿಂದ ನಿನ್ನ ಮೇಲೆ ಸೇಡು ಇಟ್ಟುಕೊಂಡಿರುವೆ. ಬಾ, ಈಗಲೇ ನಿನ್ನನ್ನು ಎಳೆದುಕೊಂಡು ಹೋಗಿ.
ಇಂತಹ ಸುಂದರ ಮೈಮಾಟ ನನ್ನ ಎದುರಿಗೆ ಎದೆಯುಪ್ಪಿಸಿ ಮಾತನಾಡುವುದನ್ನ ಕಂಡರೆ ಬೀದಿಯಲ್ಲಿ ಅದೆಷ್ಟೋ ಜನರು ಶೀಲಹರಣ ಮಾಡಿ ಗಂಡುಗಲಿ ಎನಿಸಿಕೊಂಡಿರುವ ನನ್ನನ್ನು ಅರೆಸ್ಟ್ ಮಾಡಿಸುವಷ್ಟು ಧೈರ್ಯವೇ? ಸುಮ್ಮನೆ ಈ ನಿನ್ನ ಸುಂದರವಾದ ದೇಹವನ್ನು ನನಗರ್ಪಿಸಿ ಸುಮ್ಮನೆ ನನ್ನೊಂದಿಗೆ ಅಡ್ಜಸ್ಟ್ ಆಗ್ಬಿಡು, ಏನಂತೀಯ? ನೀ ಇಲ್ಲಿಗೆ ಬಂದ್ಯೋ?
ನಿನ್ನ ಪಾಲಿನ ಯಮನಾಗಿ ಬಂದಿರುವೆ, ನಿನ್ನನ್ನ ಮುಗಿಸೋದಕ್ ಬಂದಿರುವೆ. ಏ ಸಿರಿವಂತಿಕೆಯ ಸೊಕ್ಕಿನಲ್ಲಿ ಮೆರೆಯುತ್ತಿರುವ ಸೂರ್ಯ ಬರ್ತಿದ್ದಾನೆ ನಿನ್ನ ಪಾಲಿನ ಯಮ. ಮುಗೀತು ನಿನ್ನ ಜೀವನದ ಅಂತ್ಯ. ಬರ್ತೀನಿ ಮಗನೇ.
ನೋಡಿ, ಒಂದ್ ಸ್ವಲ್ಪ ನಿಂತ್ಕೊಳ್ಳಿ. ಗಂಗು, ಅಂದು ನಿನ್ನ ಅಣ್ಣನನ್ನು ಅಪರಾಧಿಯಾಗಿ ಕರೆದುಕೊಂಡು ಬಂದಿದ್ದೇನೆ. ನೋಡು, ಇಲ್ಲಿವರೆಗೂ ಇವನು ಮಾತನಾಡಿದನು ಸಾಕ್ಷಿ ಸಮೇತ ಹಿಡಿದಿದ್ದೇನೆ. ನಡಿ ಗಂಗು, ಆದಷ್ಟು ಬೇಗ ನಿಮ್ಮ ಅಣ್ಣನ್ನು ಕರೆದುಕೊಂಡು ಬರೋಣ.